ಧರ್ಮ ಬಹಳ ಸೂಕ್ಷ್ಮ ಅದ. ಮನುಷ್ಯ ಮಾನವೀಯತೆ ಮರಿತಾನು, ಪ್ರಾಣಿಗಳು ಮರ್ತಿಲ್ಲ. ಇವತ್ತು ಪಂಚಮ ಕಾಲದಾಗ ಒಂದ್ಸಲ ಮಂಗ್ಯ ಆತತ್ ಪಾರಿಸ ನಾವ ಚಲೋ ಅಂತ ಮನುಷ್ಯನ್ ಯಾರಿಗೆ ಮಹಾರಾಜ್ರಿಗೆ ಪ್ರವಚನ ಆಗುತ್ತಾಕ ಹಿಡ್ದಾಗ ಕುಯ್ತತ ಇವೆಲ್ಲ ಹಾಸ್ಕೋದು ಮಂದಿ ಎದ್ದ ಅದು ಬಂದ್ ತಳ ಕುಯ್ತು ತಣ್ಣ ಜಿಗದು ಮಂಗ್ಯ. ಯಾನ್ರಿ ಮನುಷ್ಯಗತಿ ಶ್ರೇಷ್ಠ, ಮನುಷ್ಯಗತಿ ಶ್ರೇಷ್ಠ, ಮನುಷ್ಯಗತಿ ಶ್ರೇಷ್ಠ ಪ್ರವಚನ ಅಲ್ಲ ಅದನ್ನ ಹೇಳಿ ನಾವೇನ್ ಬೆಕ್ಕ ಬಡ್ದದೀವಿ ಅವನು ಮಂಗ್ಯ ರೀ. ಮಂಗ್ಯ ಕೇಳ್ತತ್ ಅವಾಗ ಮಂಗ್ಯ ಎಲ್ಲ ಹಾಕೋತ ಬರ್ತದ ನೋಡ್ರಿ. ಮನುಷ್ಯರು ತಂಬಾಕ್ ತಿಂತಾರ, ದಾರು ಕುಡಿತಾರ, ರಾತ್ರಿಯಾಗ ಊಟ ಮಾಡ್ತಾರ. ನಾವೇನ್ ಮಾಡ್ತೀವನ? ನಾವ್ ಮಂಗ್ಯಾಗ ಹೋರ್ರಿ, ನಾವ್ ರಾತ್ರಿ ಊಟ ಮಾಡಂಗಿಲ್ಲ, ಗುಟ್ಕಾ ತಿನ್ನಂಗಿಲ್ಲ, ದಾರು ಕುಡಿಯಂಗಿಲ್ಲ. ಆ ಮತ್ತ ನಮಗ ಕೀಳ್ ಅಂತೀರಿ, ಮನುಷ್ಯರ ಶ್ರೇಷ್ಠ ಅಂತೀರಿ, ಯಾಕೆ ಇದು ನ್ಯಾಯ ಅಂತ ಮಂಗ್ಯಕ್ಕೆ ಇಷ್ಟ ಅಲ್ರಿ. ಇಪ್ಪತ್ನಾಲ್ಕು ತೀರ್ಥಂಕರ ಪೈಕಿ ಯಾವ ತೀರ್ಥಂಕರ್ ಮುಂದು ಮನುಷ್ಯ ಕೂತಿಲ್ಲ. ನಾ ಕೂತ ನಾಲ್ಕನೇ ತೀರ್ಥಂಕರ್ ಅಭಿನಂದನ ಭಗವಂತರ ಮುಂದೆ ನಂದ ಲಾಂಛನ ಮಂಗ್ಯ ಹೇಳಕೈತು. ಇಲ್ಲಪ್ಪ, ಅವ್ರ ಮನುಷ್ಯರಾಗಿ ನಿನ್ನಂಗ ವಾಗಸ್ತಿದ್ರು ಅವ್ರ ಮುಂದಿನ ಹೋದ ಮಂಗ್ಯ ಆಕಾರ. ನೀ ಮಂಗ್ಯ ಆಗಿ ಮನುಷ್ಯರ್ಕಿಂತ ವ್ರತ ಪಾಲನೆ ಮಾಡ್ತಿ, ಮುಂದಿನ ಬಹುದ ನೀ ಮನುಷ್ಯ ಹಾಕಿ ನಿಂದ ಕಲ್ಯಾಣ ಆಕತಿ, ಭಾಳ ಚಲೋ ಇಲ್ಲ. ಅದಕ್ಕ ಏ ನಾವು ಹಾಕಿ ನೀ ಕೇಳಿಲ್ಲನ ಜಿನವಾಣಿ ಅನ್ನಾಗ ಯಾವಾಣಿಕೆ ಜ್ಞಾನ ಅಂತಾರಲ್ಲ ಮರಾಠಿ ಅದ್ರಾಗ ಧರ್ಮ ಕರಿತ ಸಂಸಾರ ಸುಖ ಧರ್ಮಿಕರ್ತ ನಿರ್ವಾಣ ಧರ್ಮ ಪಂಥ ಸಾಧೆ ಬಿನಾ ನರ ತಿರ್ಯಂಚ ಸಮಾನ್. ಯಾರ ಮನುಷ್ಯ ಬಹುದ ಬಂದ್ ಧರ್ಮ ಮಾಡಂಗಿಲ್ಲ, ಧರ್ಮ ಜೀವಂತಗೆ ಹಂಗಿಲ್ಲ, ಅವ್ರ ಮುಂದಿನ ಬಹುದ ನಿನ್ನಂಗ ಮಂಗ್ಯ ಹಾಕಾರು ಹಂಗ್ರಿ. ಆಯ್ತಾಯ್ತು, ಆ ನೀವು ಧರ್ಮ ಮಾಡ್ತೇನ್ರಿ, ನಾ ಯಾರ ಕೆಟ್ಟ ಬಯಸಂಗಿಲ್ಲತ್ತ ದರ್ಶನ ಮಾಡ್ತು ಹೋತ್ ಮಂಗ್ಯ. ಮಂಗ್ಯನ ಕೆಲ್ಸ ಗಿಡ ಗಿಡ ಜಿಗದೆ ಆಡ್ದ. ಅಂತ ಅದ್ರಾಗ ಸಂಜಿಕ ಹೊತ್ತು ಮುಳುಗು ಟೈಮ ಒಬ್ಬ ಮನುಷ್ಯ ಕಾಪಾಡಿ ಕಾಪಾಡಿ ಭಯಾನಕ್ ಜಂಗಲ್ದಾಗ ಓಡ್ಕೋತ ಓಡಾಕತ್ತಾನು. ಆ ಕಡೆ ನೋಡ್ತಾ ಓಡ್ತಾನ, ಕಾಪಾಡಿ. ಜಂಗಲ್ದಾಗ ಯಾರು ಕಾಪಾಡ ಕಾಪಾಡಿ ಏನಾಗದ ಓಡ್ತಾನು, ಹಿಂದ್ ನೋಡ್ತಾನ ಓಡ್ತಾನ, ಹಿಂದ್ ನೋಡ್ತಾನ ಓಡ್ತಾನ. ಮಂಗ್ಯ ನೋಡ್ತ ಏನಾಯ್ತು, ಗಿಡ ನೋಡ್ತ ಗಿಡ ಕಾಯ್ತು, ಬರ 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 ಬಾ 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 ನಾ ಕಾಪಾಡ್ತಾನ. ಗಿಡ ಏರ್ಸ್ ಕೈ ಕೊಟ್ಟು ಮಂಗ್ಯ ಏರ್ಸ್ಕೊತ್ ನಾವು ಏರ್ಕೊತ್ತ ಬಂದಿತ್ತು ಹುಲಿ. ನೋಡ್ತೀವಿ ಅಣ್ಣ ಹುಲಿ ಮನುಷ್ಯ ನೋಡ್ತತ್ ಗ್ರರ್ ಮಾಡ್ತತ್ ಗ್ರರ್. ಅದನ್ನ ನೋಡಿ ಮನುಷ್ಯ ಬಾ ಉಳಿದ್ ಮಂಗಪ್ಪ ಮಗ ಮಂಗ ನನ್ ಕಾಪಾಡಿದೆ. ಹಾ ಮಂಗ್ಯಾಗೆ ಏ ಮಂಗ್ಯ ಏ ಮಂಗ್ಯ ಆ ಮನುಷ್ಯನ್ ಬಿಡು, ನಿನ್ನ ಉಳ್ಸ್ ನಿನ್ನ ನಿನ್ ಬಿಡ್ತಾನ ಇರ್ಲಿಕ್ಕಂದ್ರ ನಿನ್ನೂ ಬಿಡಂಗಿಲ್ಲ ಅಂತ ಮಂಗ್ಯ ಹೇತ್.
ನನ್ನ ಆಶ್ರಯದಾಗಿರ್ತಕ್ಕ ಮನುಷ್ಯ ನೀ ಏನ್ ಮಾಡಕ್ ಆಗೋದಿಲ್ಲ, ನಾ ಆಶ್ರಯ ಕೊಟ್ಟನಿ, ನಾ ಮಹಾರಾಜರ ಪ್ರವಚನ ಕೇಳೇನಿ, ಪರೋಪಕಾರ ಮಾಡ್ತಂತ ಮನ್ ಮಂಗ್ಯ ಹೇಳ್ತು. ಲಾ ಇವನು ಮಂಗ್ಯಾನಂತ ಮಂಗ್ಯಾನ ಅಂದು ಹುಲಿ ಬುರ್ ಬುರ್ ಮಾಡ್ತು, ಗಪ್ ಕೂತು. ಎಟೋ ತಕೊಂಡ್ತಾನ ನೋಡ್ತಂತ. ರಾತ್ರಿ ನೋಡಿ ಮನಿದ್ದ ಹತ್ತಟ್ಲೆ ನೋಡಿ ಏನ್ ಅರ್ತೈತಂದ. ಹುಲಿ ತಳಗ ಕೂತು. ರಾತ್ರಿ ಮಂಗ್ಯಾಗ ಅಕಡಿ ಈ ಕಡೆ ಜಿಗಿದಾಡ್ ನಿದ್ದೆ ಬರಾಕತ್ತಿದ್ದು, ಹಿಂಗ ಕಣ್ಣು ಮುಚ್ಬೇಕಂತಿತ್ತು. ಅಟ್ರಾಗ ಹುಲಿ ಮನುಷ್ಯಾಗ ಹೇಳ್ತ್ ನೋಡು, ಏ ಮನುಷ್ಯ ಮಂಗ್ಯಾನ್ ನುಗ್ಗಿಸಿದಿ ನಾ ತಿಂದು ಗಪ್ ಹೋಗಿಬಿಡ್ತೀನಿ, ನೀನ್ ಬಿಡ್ತೀನಿ, ಇರ್ಲಿಕ್ಕ ನಿಮ್ ಇಬ್ರು ಬಿಡಂಗಿಲ್ಲ, ಹೆಂಗ್ ಮಾಡ್ತೀನಿ ನೋಡು. ಬೇತ್ಲೆ ಮನುಷ್ಯ ನೋಡ್ದ ಮಂಗ್ಯಾ ಮಕ್ಕೊಂಡಿತ್ತು. ಮನುಷ್ಯನ ಮನ್ಸು ಬಾಕಿ ಕೆಟ್ಟಿದ್ದು, ಅದಕ್ಕ ಮಂಗ್ಯಾನ ಮನ್ಸತ್ತಾರ. ಮನುಷ್ಯನ ಮಂಗ್ಯ ಏ ಗಪ್ ಕೊಂಡ್ರಲ್ಲ ಮಂಗ್ಯಾನ ಹಂಗ್ಯಾಗ ಜಿಗಿರಾತಿ ಅದರ ಬಾ ಜಿಗಿದಾಕತ್ರ ಹಿಂಗ ತಿಂದ ಮಂಗ್ಯಾನ ಹಂಗ ಹಂಗ್ಯಾಕ್ ಗಪ್ ಹಂಗ ಅನ್ನಂಗಿಲ್ಲ ಹಿರಿಯಾರ, ಹಿಂಗ ತಿಂದು ಮಂಗ್ಯಾನಂಗ ಅಂತ ಏನ್ ತಿಂದ ಹಿಂಗ ತಿಂದ ಅಂದ್ರ ಒಂದು ಚೋಳ ಕಡದ್ರ ಎಷ್ಟು ವೇದನೆ ಆಕತಿ, ಚೋಳ ಕಡದ್ರ ನೂರು ಚೋಳ ಕಡದ್ರ ಎಷ್ಟು ವೇದನಾ ಆಕತಿ, ಅಷ್ಟು ವೇದನಾ ಹಿಂಗ ತಿಂದು ಮಂಗ್ಯಾಗ ಆಕತಿ. ಅತ್ ತಪ್ಪಿ ತಿನ್ಸಿರ್ ಮತ್ ಹಿಂಗ್ ಮಂಗ್ಯ ಹಿಂಗ್ ತಿತ್ತಂದ್ರ ಹುಚ್ಚರ್ಗತಿ ಗಪ್ಪ ಓಡಿ ಹೋಗತ್ ಬಿಟ್ಟು ಜಂಡುಗ ಬಡ್ಕೋತ ಹೋಗತ್ತ. ನಿಮ್ ಏರಿಯಾದಾಗ ಮಂಗ್ಯ ಬರ್ಬಾರ್ದು, ಬಾಳಿಗೆ ಇಟ್ಟಿಟ್ಟು ಹಿಂಗ ಹಾಕಿ ಕೊಟ್ರಂದ್ರ ಹೊಳ್ಳಿ ಆ ಏರಿಯಾದಾಗ ಮಂಗ್ಯಗಳ ಬರಂಗಿಲ್ಲ. ಹ್ಞೂ ಅವ್ವ ನೋಡವ್ವ ಔಷಧಿ ಇದು ಭಾಳ ಹಾಕಿರಿ ಮತ್ತ. ಹ್ಞೂ ಅದಕ್ಕ ಹ್ಞೂ ಹಿರಿಯಾರ್ ಸುಮ್ಮಂದಿಲ್ಲ ಅವ್ರು, ಅದ್ರಾಗೇನೋ ಅರ್ಥೈತಿ. ಹಿಂಗ ತಿಂದ ಮ ಹಿಂಗ ತಿಂದು ಮಂಗ್ಯಾನಂಗ ಜಿಗಿದಾಡ್ಬಾರ್ದಂತ. ಯಾರನ್ನಾದ್ರ ಟ್ರಯಲ್ ಮಾಡಿ ನೋಡ್ಯಾರ ಅದನ್ನ. ಅವ್ ಸಂತೋಷ ಹುಡುಗ ಅದಾನ, ಅವ್ ಭಾಳ ಕಿತಾಳ್ ಹುಡುಗ. ಅವ್ರ ಅವನ್ ಜೋಡಿ ಜಗಳ ಹಂಚ ಮ್ಯಾಗ ಶೇಂಗಾ ಕಾಳು ಉಗಿದ್ ಬಿಟ್ಟು ಊರಾಗಿನ ಮಂಗ್ಯ ಎಲ್ಲ ಬಂದು ಉಲ್ಟಾ ಸುಲ್ಟಾ ಉಲ್ಸಾ ಸುಲ್ಟಾ ಹಂಚ ತೆರಿ ತಿಂದು ಅದು ಮಳೆಗಾಲದಾಗ ಸೋರಾಕೈತ ಮನಿ ಎಲ್ಲ. ಹ್ಞೂ ಮಂಗ್ಯಾಗಳು ಹೇಳಿ ಕೇಳಿ ಯಾನ್ ಮಾಡಿಟ್ಟ ನನ್ನ ಹುಚ್ಚ ಮಂಗ್ಯ ಹುಡುಗ. ಆ ಮಂಗ್ಯಾಗು ಈ ಮಂಗ್ಯಾಗ ಹೆಸರಿಟ್ಟು ಮಂಗ್ಯಾ ತಾವು. ಏನ್ ಮಾಡೋದು ಮಂಗ್ಯಾ ಬರ್ತಾವ ಹಿಂಗೆ ಒಂದ್ ದಿವ್ಸ ಪ್ರವಚನ ಹೇಳಿ ಆಕಿ ಬಾಳಿಕಾಯಾಗ ಇಟಿ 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 ಹಿಂಗ ಹಾಕಿ ಬಾಳಿಕಾಯಿ ತಿನ್ನಾಕ ಕೊಟ್ಟಾಳ ಮಂಗ್ಯಾಗ. ಹೊಳ್ಳಿ ಮಂಗ್ಯಾಗಳು ಹೊಯ್ ಸಹಿತ ನೋಡಿಲ್ಲ ಅವ್ರ ಮನಿ ಕಡೆ, ಜುಂಡು ತಗೊಂಡ ಹೋಗ್ಬಿಟ್ಟು ನೀವು ಮಾಡ್ರಿ ಮತ್ತ ನಿಮಗೇನು ಮಂಗ್ಯ ಬರ್ತಾವ ಬಿಡ್ರಿ. ಹಾ ಹಿಂಗ ತಿಂದು ಮಂಗ್ಯಾನ ಹಂಗ ಉದಾಹರಣೆ ಹೇಳ. ಈ ಮನುಷ್ಯ ವಿಚಾರ ಮಾಡಿದ, ಏನ ನನ್ನ ಪ್ರಾಣ ಉಸ್ಕೋ ಹುಲಿ ಮಾತು ಕೇಳ್ಬೇಕು, ಇರ್ಲಿಕ್ಕೆ ಹುಲಿ ನಾನು ಹರ್ಯಾಗರ್ ಬಿಡಂಗಿಲ್ಲದ ಅಂತೇಳಿ ಮಂಗ್ಯಾನ್ ನುಗ್ಗಿಸ್ಬೇಕು. ಹಿಂಗ್ ಜೋರ್ ನುಗ್ಗಿಸಿದ. ಮಂಗ್ಯ ಮಂಗ್ಯ ಭಾಳ ಚಾಪ್ಟರ್ ಇರ್ತಾವ ಮಂಗ್ಯ, ಹಿಂಗ ಬೀಳುತ್ತಳ ಬಾಲ ಸುತ್ತ ಹಂಗೆ ಹಿಡ್ಕೊತ್ತು ಮತ್ ಬ್ಯಾಲ್ಸಿಗೆ ಕುಯ್ತ ಮಂಗ್ಯ ಅದು ಪಟ್ಟ ಕುಯ್ತ. ಎಚ್ಚರದೊಳ ನಿದ್ದೆ ಹತ್ತಿರ್ಬೇಕಂತ ಹೇಳ್ಯಾರ ನಮ್ಮ ಗುರುಗಳು. ಹಾ ಎಚ್ಚರದೊಳ ಸಹಿತ ನಿದ್ದೆ ಹತ್ತಿರ್ಬೇಕ, ನಾಯಿ ಹಂಗ ಮಕ್ಕೋಬೇಕತ್ತ. ಸಾಧುಗಳು ಸ್ವಾನ್ ನಿದ್ರಾ ಆಚಾರ್ಯ ಕುಂದ್ ಕುಂದ್ರು ಬಗ್ ಮೂಲಾಚಾರ ಗ್ರಂಥದಾಗ ಬರ್ದಾರ.
ಶ್ವಾನ ನಿದ್ರ ನಾಯಿಗತೆ ಮಕ್ಕೋಬೇಕತ್ ನಾವು. ಎಚ್ಚರದೊಳಗೆ ನಿದ್ದೆ ಅಥವಾ ನಾಯಿಗಳು ರೋಡ್ ಮ್ಯಾಗ ಮಕ್ಕೋತಾವ, ಪಟಕ್ನ ಹೇಳ್ತಾವ. ಹಂಗ ನಾವು ಎಚ್ಚರದೊಳಗೆ ನಿದ್ದೆ ಮಾಡಿ ಕುಂಭಕರ್ಣಂಗ ಅಲ್ಲ, ಗೊತ್ತಾಯ್ತಲ್ಲ? ನಮಗೂ ನಾಯಿಗೆ ಉಪಮಾ ಕೊಟ್ಟಾರ, ಭಾಳ ಸೂಕ್ಷ್ಮವಾಗಿ ಅರ್ಥ. ಅದಕ್ಕೆ ಮಂಗ್ಯ ಎಚ್ಚ ಪಟ್ನ ಪಾಲ್ ಹಿಡ್ಕೊತು ಮತ್ ಮ್ಯಾಲ ಏರ್ಕುಯ್ತು. ಇನ್ ರಾತ್ರಿ ಇವಾಗ ನಿದ್ದೆ ಐತ್ಲ, ಅವಾಗ ಹುಲಿ ಎತ್ತ ಮಂಗ್ಯ ನಿನ್ನ ಮಂಗ್ಯಾನ ಮಾಡಿ ಮಂಗ್ಯ ನಿನ್ನ ನುಗ್ಸಾಕ್ ಹೋಗಿದ್ದ ಮನುಷ್ಯ, ನಿನ್ನ ಬಿಡಬೇಡ, ಅವ್ನು ನುಗ್ಗಿಸ್ಬೇಡ, ಅವ್ನು ತಿನ್ನ ಹೋಗ್ಬಿಡ್ತು, ನಿಂಗೆ ಏನ್ ಮಾಡಂಗಿಲ್ಲ. ಅವಾಗ ಮಂಗ್ಯ ಹೇಳ್ತತ್, ನಾ ಮಂಗ್ಯ ಕರೆ ನಾ ಮನುಷ್ಯರಂಗೆ ಮಾಡಂಗಿಲ್ಲ, ಮುನಿಗಳು ವಾಣಿ ಕೇಳಿನಿ, ನಾ ಏನ್ ಧೋಕಾ ಕೊಡಂಗಿಲ್ಲ, ಅವಂಗೇನ್ ನುಗ್ಸಂಗಿಲ್ಲ ಅಂತ ಮಂಗ್ಯ ಹೇಳ್ತದ. ಅವಾಗ ಮನುಷ್ಯ ಎದ್ದಂತ ಧನ್ಯವಾದ ಹೇಳಿದಂತ, ನಾ ಮನುಷ್ಯ ಆಗಿ ನಾ ಮಾನವೀಯತೆ ಕಳ್ಕೊಂಡು, ನೀ ಮನುಷ್ಯ ಮಂಗ್ಯ ಆಗಿ ಮನುಷ್ಯತ್ವ ಕಳ್ಕೊಂಡು, ಅದಕ್ಕೆ ನಿನ್ನ ಗತಿ ಶ್ರೇಷ್ಠ ಆಯ್ತು ಅಂತ. ಅದಕ್ಕೆ ನಾವು ಮಾನವೀಯತೆಯಿಂದ ಬದುಕಬೇಕು. ಸಂಸ್ಕಾರ ಬಹಳ ಮುಖ್ಯ. ಪ್ರಾಣಿ ಒಳಗ್ ಸಹಿತ ಇವತ್ತ ಮನುಷ್ಯ ತುಲ್ಯ ಧರ್ಮ. ಆಚಾರ್ಯ ಭಗವಾನ್ ವಿದ್ಯಾಸಾಗರ್ ಹೇಳ್ತಿದ್ರು, ಒಂದು ಆಕಳು ಬ್ರಹ್ಮಚರ್ಯ ವ್ರತ ತಗೊಂಡಿತ್ತು. ಆಕಳು ಒತ್ತಾಲೆ ಅದಕ್ಕೆ ಕಟ್ಸಾಕ್ ಹೋದ್ರ ಅದು ಅಲ್ಲಿ ಪಸ್ಕೊಂಡ್ ಬತ್ತು. ಮನ್ಯಾಗ ಸೊಪ್ಪಂದ ಬಂದ್ ಹೇಳ್ತು, ಮನ್ಯಾಗ ಸೊಪ್ಪನೇನ್ ಬಿತ್ತು ಸುಳ್ಳತ್ತಂದ್ರು. ಮರುದಿವ್ಸ ನೋಡ್ರೆ ಬಾವ್ಯಾಗ ಜಿಗದ ಆತ್ಮಹತ್ಯೆ ಮಾಡ್ಕೋತ್ಕರೆ ಸೀಲ್ ಭ್ರಷ್ಟ ಆಗಲಿಲ್ಲ ಅಂತ ಆಕಳ ಸೀಲ್ ವ್ರತ ಪಾಲನೆ ಮಾಡ್ತಾರೆ. ಇದು ನಮ್ಮ ದೇಶ ಭಾರತ. ಇಂಥ ಭಾರತ ದೇಶದೊಳಗ ಪಶುಗಳೊಳಗ ಸಹಿತ ಧರ್ಮತಿ ಧರ್ಮೋ ರಕ್ಷತಿ ರಕ್ಷಿತಃ, ಬಹಳ ಪವಿತ್ರವಾಗಿರ್ತಕ್ಕಂಥ ಧರ್ಮ ನಿಮ್ಮ ಜೀವನದ ಸಿಕ್ಕತ್ತಿ. ಅಂತ ಧರ್ಮದೊಳಗ ಅತ್ಯಂತ ಶಿಖರ ಏರ್ತಕ್ಕಂಥ ಕಾರ್ಯ ಪೂಜ್ಯ ದರ್ಶನ್ ಭೂಷಣಮತಿ ಮಾತಾಜಿ ಶಪಕ ರಾಜಾಗಿ ನೇಮ್ ಸಲ್ಲೇಖನ್ ತೊಡಗ್ಯಾರ. ದಿನಕ್ಕೆ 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 ಅನ್ನ ಕಡಿಮೆ ಆಕೋತ ಹೊಂಟದ. ಇನ್ನು ಬರೇ ಲಿಕ್ವಿಡ್ ತಗೊಂಡು ಅದನ್ನೂ ಕಡಿಮೆ ಮಾಡ್ಕೋತ ಯಮಸಲ್ಲೇಖನ ಪೂರ್ವಕ ಭದ್ರಗಿರಿ ಒಳಗ ಭದ್ರ ಪರಿಣಾಮದಿಂದ ಸಮಾಧಿ ಮರಣ ಮಾಡ್ಕೋಬೇಕಂತ ಸಂಕಲ್ಪ ಅವ್ರು ಹೊತ್ಕೊಂಡಾರ. ಭಾವನಾ ಮಾಡ್ರಿ. ಇವತ್ತು ನಾ ಹಾರ್ ನೋಡ್ಕೋತ ಕೂತೀನಿ, ನನಗೆ ಅನ್ಸಾಕತ್ತಿತ್ತು ಈ ಪೋರಿ ಪೋರಿ ಏ ಪೋರಿ ಎಟ್ ಓಡ್ಯಾಡ್ತಿ ಗಪ್ಕೊಂಡ್ರತ್ತಿರತ್ತ ಶಾಂತಿ ಸಾಗರ್. ಈ ಪೋರಿ ಆ ಪೋರಿ ಇದ್ದಕ್ಕೆ ಈಗ ಒಂದು ನೂರ ಮೂರು ವರ್ಷ ವಯಸ್ಸಾಗಿ ಅರಿಕಾಗಿ ದೀಕ್ಷಾ ತಗೊಂಡು ಸಮಾಧಿ ಮಾಡ್ಕೊಳಕತ್ತಾಳು. ಶಾಂತಿ ಸಾಗರ್ ಬಾಯಾದ ಬಾಯಾಗ ಪೋರಿ ಅನ್ಸ್ಕೊಂಡ್ಲು. ಈಗ ಪುರುಷಾರ್ಥ ಮಾಡಿ ರತ್ನತ್ರ ಪ್ರಾಪ್ತಿ ಮಾಡ್ಕೊಂತ ಕಾರ್ಯದ ತೊಡಗಾರ ಅಂದ್ರೆ ಎಷ್ಟು ಪುಣ್ಯ ಮಾಡಿರ್ಬೇಕು ಜೀವ.